ನಾವು ಯಾವುದೇ ಶುಭ ಕಾರ್ಯಗಳು ಅಥವಾ ಹೋಮ ಹವನಗಳನ್ನ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾವು ಪ್ರಥಮವಾಗಿ ಪೂಜೆಯನ್ನು ಸಲ್ಲಿಸೋ ಏಕೈಕ ದೇವರು ಅಂದರೆ ಅದು ವಿಘ್ನ ನಿವಾರಕ ವಿನಾಯಕ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಆದರೆ ವಿನಾಯಕಿ ಅಂದರೆ ಸ್ತ್ರೀ ರೂಪಿ ಗಣೇಶನ ಬಗ್ಗೆ ನಿಮಗೆ ಪರಿಚಯವಿದೆಯಾ? ಅರೆ ಇದೇನಪ್ಪ ಇದು ಹೆಣ್ಣು ರೂಪಿ ಗಣೇಶನ? ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಬಹುಶಃ ತುಂಬ ಜನರಿಗೆ ಗೊತ್ತೇ ಇರದ ವಿಚಾರ ಅಂದರೆ ಸನಾತನ ಧರ್ಮ ಸೇರಿದಂತೆ ಜೈನ ಶಾಕ್ತ ಪಂಥಕ್ಕೆ ಸೇರಿದ ಅನೇಕ ಆರಾಧನಾ ರೂಪವಾಗಿಯೇ ಗ್ರಹಿಸಲಾದ ಪದ್ಧತಿ ಇದೆ. ಶತಮಾನಗಳ ಕಾಲ ಈ ನೆಲದಲ್ಲಿ ಆರಾಧಿಸಲ್ಪಟ್ಟ ಸ್ತ್ರೀರೂಪಿ ಗಣೇಶನ ಕತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮಗೊಂದು ವಿಶಿಷ್ಟ ವಿನಾಯಕ ಶಿಲ್ಪವೊಂದು ತೋರಿಸ್ತಾ ಇದ್ದೀನಿ ನೋಡಿ. ನೀವಿಲ್ಲಿ ನೋಡ್ತಿರೋ ಶಿಲ್ಪಕ್ಕೆ ಗಣೇಶನಿಗಿರೋ ಎಲ್ಲ ಲಕ್ಷಣಗಳು ಕಾಣಿಸುತ್ತೆ. ಆದರೆ ಈ ಮೂರ್ತಿ ಗಣಪನದ್ದಲ್ಲ. ವಿನಾಯಕನಂತೆ ಹೀಗೆ ಸಿದ್ಧಾಸನದಲ್ಲಿ ಕುಳಿತಿರುವ ಈ ಶಿಲ್ಪವನ್ನ ವಿನಾಯಕಿ ಅಂತ ಕರೆಯಲ್ಪಡುತ್ತೆ. ಅಂದರೆ ಇದು ಸ್ತ್ರೀರೂಪಿ ಗಣಪನ ಶಿಲ್ಪ. ಕರ್ನಾಟಕ, ಕೇರಳ, ಒರಿಸ್ಸಾ, ಬಿಹಾರ ಸೇರಿದಂತೆ ದೇಶದ ಅನೇಕ ದೇಗುಲಗಳಲ್ಲಿ ಇಂತಹ ಸ್ತ್ರೀರೂಪಿ ವಿನಾಯಕಿ ವಿಗ್ರಹಗಳು ನೋಡಬಹುದು. ಅದರಲ್ಲೂ ಬಿಹಾರ, ಮಧ್ಯಪ್ರದೇಶ ಹಾಗೂ ಒಡಿಶಾಗಳಲ್ಲಿ ಚೌಸುತ್ತು ಯೋಗಿ ಮಂದಿರಗಳಲ್ಲೂ ಕೂಡ ಇಂತಹ ಹೆಣ್ಣು ಗಣಪನ ವಿಗ್ರಹಗಳನ್ನ ಪೂಜಿಸಲಾಗುತ್ತೆ. ಉತ್ತರ ಕನ್ನಡದ ಚಿತ್ರಾಪುರ ಮಠದಲ್ಲೂ ಕೂಡ ಪಂಚಲೋಹದ ಸುಂದರವಾದ ವಿನಾಯಕಿ ವಿಗ್ರಹವಿದೆ ಅನ್ನೋದು ವಿಶೇಷ. ಇನ್ನು ಮಹಾರಾಷ್ಟ್ರದ ಬುಲೇಶ್ವರ ಮಂದಿರದಲ್ಲಿರೋ ಈ ವಿಘ್ನೇಶ್ವರಿ ಶಿಲ್ಪವಂತೂ ತುಂಬಾನೇ ವಿಶಿಷ್ಟವಾಗಿದೆ. ದೇಗುಲದ ಗೋಡೆಯ ಮೇಲೆ ಕುಳಿತ ಭಂಗಿಯಲ್ಲಿ ಕೂತಿರೋ ಈ ಗಣೇಶಿನಿ ಶಿಲ್ಪವಂತೂ ತುಂಬಾನೇ ಮನಮೋಹಕವಾಗಿದೆ. ವಿಶೇಷ ಅಂದರೆ ಈ ಬುಲೇಶ್ವರ ಮಂದಿರದಲ್ಲಿ ಗಣಪತಿ ಮಾತ್ರವಲ್ಲ, ಸಾಕ್ಷಾತ್ ಶಿವನು ಕೂಡ ಹೆಣ್ಣಿನ ರೂಪದಲ್ಲಿ ಕಾಣಸಿಗುತ್ತೆ. ಅಷ್ಟೇ ಅಲ್ಲ, ಶಿವನ ಪುತ್ರ ಕಾರ್ತಿಕೇಯನು ಕೂಡ ಇಲ್ಲಿ ಹೆಣ್ಣಿನ ಸ್ವರೂಪದಲ್ಲಿ ಕೂತಿದ್ದಾನೆ. ಒಟ್ಟಾರೆ ಇಡೀ ಶಿವನ ಕುಟುಂಬವೇ ಇಲ್ಲಿ ಸ್ತ್ರೀಮಯವಾಗಿರುವುದನ್ನು ಕಾಣಬಹುದು. ಅರ್ಧ ಪುರುಷ ಅರ್ಧ ಸ್ತ್ರೀ ರೂಪವಿರೋ ಅರ್ಧ ನಾರೀಶ್ವರನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಸಂಪೂರ್ಣ ಸ್ತ್ರೀರೂಪಿ ಶಿವನ ವಿಗ್ರಹ ಇರೋದು ಮಾತ್ರ ಈ ಬುಲೇಶ್ವರ ಮಂದಿರದಲ್ಲಿ. ಇಷ್ಟಕ್ಕೂ ಶಿವನ ಆದಿಯಾಗಿ ಮೂರ್ತಿಗಳಿಗೆ ಗಣೇಶ ಕಾರ್ತಿಕೇಯರಿಗೂ ಕೂಡ ಈ ಹೆಣ್ಣಿನ ರೂಪ ಬಂದಿದ್ದಾದ್ರೂ ಯಾಕೆ? ಇವರ ಸ್ತ್ರೀ ರೂಪಗಳ ಹಿಂದಿರೋ ರಹಸ್ಯ ಆದ್ರೂ ಏನು ಅನ್ನೋದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಅಂಧಕಾಸುರ ಅನ್ನೋ ರಾಕ್ಷಸನ ಕತೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಿರಣ್ಯಾಕ್ಷನ ನಂತರ ರಾಕ್ಷಸನ ರಾಧನಾದ ಅಂಧಕಾಸುರನನ್ನ ಆತನ ಬಂಧುಗಳೇ ಕೊಲ್ಲಕ್ಕೆ ಸಂಚು ರೂಪಿಸ್ತಾರೆ. ಈ ವಿಚಾರ ತಿಳಿದ ಅಂಧಕಾಸುರ ಸಾವಿನ ಭಯದಿಂದ ಮುಕ್ತನಾಗೋಕೆ ಬ್ರಹ್ಮನನ್ನು ಕುರಿತು ಕಠೋರ ತಪಸ್ಸನ್ನು ಮಾಡ್ತಾನೆ. ಕೊನೆಗೆ ತನ್ನೆದುರು ಪ್ರತ್ಯಕ್ಷನಾದ ಬ್ರಹ್ಮನ ಬಳಿ ತನಗೆ ಸಾವೇ ಬಾರದಂತೆ ಒಂದು ವರವನ್ನು ಪಡ್ಕೋತಾನೆ. ವಿಚಿತ್ರ ಅಂದರೆ ತನಗೆ ಸಾವೇ ಬಾರದಂತೆ ಬ್ರಹ್ಮನಿಂದ ವರ ಪಡೆದ ಆ ಅಂಧಕಾಸುರ ಸಾಕ್ಷಾತ್ ಪರಶಿವನನ್ನೇ ಮೋಹಿಸೋಕೆ ಮುಂದಾಗ್ತಾನೆ. ತನ್ನನ್ನು ವಿವಾಹವಾಗುವಂತೆ ಪೀಡಿಸೋಕೆ ಆರಂಭಿಸ್ತಾನೆ. ಇದರಿಂದ ಸಿಟ್ಟಿಗಿದ್ದ ಶಿವ ಈತನನ್ನ ವಧೆ ಮಾಡೋಕೆ ಮುಂದಾಗ್ತಾನೆ. ಆದರೆ ಅಂಧಕಾಸುರನ ಕೊಲ್ಲೋದಕ್ಕೆ ಪರಶಿವನಿಂದಲೂ ಕೂಡ ಸಾಧ್ಯವಾಗೋದಿಲ್ಲ. ಕೊನೆಗೆ ಈ ರಕ್ಕಸನನ್ನ ಕೊಲ್ಲೋದಕ್ಕೆ ಶಿವ ಸಪ್ತಮಾತೃಕೆಯನ್ನು ಸೃಷ್ಟಿಸ್ತಾನೆ.
ಚತುರ್ಮುಖ ಬ್ರಹ್ಮನಿಂದ ಬ್ರಹ್ಮಿಣಿ, ವಿಷ್ಣುವಿನಿಂದ ವೈಷ್ಣವಿ, ಮಹೇಶ್ವರನಿಂದ ಮಹೇಶ್ವರಿ, ಶಿವಪುತ್ರ ಕಾರ್ತಿಕೇಯನಿಂದ ಕೌಮಾರಿ, ವರಹನಿಂದ ವರಾಹಿ, ಇಂದ್ರನಿಂದ ಇಂದ್ರಾಣಿ, ಪಾರ್ವತಿಯಿಂದ ಚಾಮುಂಡಿ, ಹೀಗೆ ಒಬ್ಬೊಬ್ಬರಿಂದ ಒಂದೊಂದು ಶಕ್ತಿಯನ್ನು ಸೃಷ್ಟಿಸಿದ ಶಿವ ಈ ಎಲ್ಲ ಶಕ್ತಿಗಳನ್ನು ಒಂದುಗೂಡಿಸಿ ಅಂಧಕಾಸುರನನ್ನು ಸಂಹರಿಸ್ತಾನೆ. ಹೀಗೆ ಶಿವನಿಂದ ಹುಟ್ಟಿಕೊಂಡ ಸ್ತ್ರೀ ರೂಪಗಳನ್ನು ನಾವು ಸಪ್ತ ಮಾತೃಕೆಯರು ಅಂತ ಕರಿತೀವಿ. ಸಪ್ತ ಮಾತೃಕೆಯರು ಹುಟ್ಟಿಕೊಂಡ ಕಥೆ ಏನೋ ಸರಿ, ಹಾಗಾದರೆ ಈ ವಿನಾಯಕಿ ಅನ್ನೋ ಗಣೇಶನ ಸ್ತ್ರೀ ರೂಪ ಹುಟ್ಟಿಕೊಂಡಿದ್ದಾದರೂ ಹೇಗೆ ಅಂತ ನಿಮಗೆಲ್ಲರಿಗೂ ಪ್ರಶ್ನೆ ಹುಟ್ಟಬಹುದು ಸಹಜ. ಹಾಗೆ ನೋಡಿದರೆ ವಿನಾಯಕಿ ಅನ್ನೋ ಸ್ತ್ರೀ ರೂಪ ಮೊದಲ ಬಾರಿಗೆ ಕಾಣಿಸ್ಕೊಳ್ಳೋದು ಶಾಕ್ತ ಸಂಪ್ರದಾಯದಲ್ಲಿ. ಹೌದು, ಶಾಕ್ತರು, ಕಪಾಲಿಕರು, ಯೋಗಿನಿಯರು ಪಾರ್ವತಿಯ ಅರವತ್ನಾಲ್ಕು ರೂಪಗಳನ್ನ ಆರಾಧಿಸ್ತಾರೆ. ಇನ್ನು ಇವರು ಪೂಜಿಸೋ ಪಾರ್ವತಿಯ ಆ ಅರವತ್ನಾಲ್ಕು ರೂಪಗಳನ್ನು ಚೌಸಾತ್ ಯೋಗಿಣಿಯರು ಅಂತಲೂ ಕರೆಯುತ್ತಾರೆ. ಅಂದಹಾಗೆ ಶಕ್ತರು ಆರಾಧಿಸುವ ಪಾರ್ವತಿಯ ಈ ಅರವತ್ನಾಲ್ಕು ರೂಪಗಳ ಪೈಕಿ ಈ ವಿನಾಯಕಿಯ ಸ್ತ್ರೀ ರೂಪವೂ ಕೂಡ ಒಂದು. ಒಂದು ಕಾಲಕ್ಕೆ ಯೋಗಿನಿಯರ ಸಾಧನ ಕೇಂದ್ರವೇ ಆಗಿದ್ದ ಒಡಿಸ್ಸಾದ ಚೌಸಾತ್ ಯೋಗಿನಿ ಮಂದಿರದಲ್ಲೂ ಕೂಡ ಸ್ತ್ರೀ ರೂಪಿ ಗಣೇಶನನ್ನು ನೀವು ನೋಡಬಹುದು. ಇದು ಮಧ್ಯಪ್ರದೇಶದ ಮಿತಾವಳಿ ಹಾಗೂ ಜಬಲ್ಪುರದ ಬೇರ್ಘಟ್ನಲ್ಲೂ ಕೂಡ ಇಂತಹ ವಿನಾಯಕಿಯ ಮೂರ್ತಿಯನ್ನು ನೋಡಬಹುದು. ಅದರಲ್ಲೂ ಬೇರ್ಘಾಟ್ನಲ್ಲಿರೋ ಈ ವಿನಾಯಕಿ ಮೂರ್ತಿಯನ್ನು ಶ್ರೀ ಅಯ್ಯಂಗಿನಿ ಅನ್ನೋ ಹೆಸರಿನಿಂದ ಕರೆಯುವುದೇ ವಿಶೇಷ. ಇನ್ನು ಜೈನರು ಪೂಜಿಸೋ ಗಣೇಶನನ್ನ ಈ ಸ್ತ್ರೀ ರೂಪವನ್ನ ಗಣಪತಿ ಹೃದಯ ಅಂತ ಕರೆಯುತ್ತಾರೆ. ಮತ್ತೊಂದು ವಿಶೇಷ ಅಂತಂದ್ರೆ ಪ್ರತಿ ಹುಣ್ಣಿಮೆಯಲ್ಲಿ ಬರೋ ಚತುರ್ಥಿಯನ್ನ ವಿನಾಯಕಿ ಚತುರ್ಥಿ ಅಂತ ಕರೆಯುವ ಪರಂಪರೆ ಇದೆ. ಸ್ನೇಹಿತರೆ, ಇದು ಶಾಕ್ತರು ಆರಾಧಿಸೋ ಸ್ತ್ರೀ ರೂಪಿ ಗಣೇಶನ ಕಥೆಯಾಗಿದೆ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ನನ್ನ ಪೇಜ್ನ ಇನ್ನು ಯಾರೋ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.